ಎಲ್ಲರಿಗೂ ಇಲ್ಲಿ ತರಬೇತಿಯನ್ನು ಕೊಡಿಸಿ ಒಂದು ಉಪಕಾರವೇ ಅಂತ ಹೇಳಬೇಕು. ಯಾಕೆಂದ್ರೆ ಇಂಥ ಇದರಲ್ಲಿ ನಾವು ನಮ್ಮ ಮಕ್ಕಳನ್ನು ಕೂಡ ಬಿ.ಎಡ್ ಮಾಡುವಾಗ ಬೆಂಗಳೂರು, ಹಾಸನ ಇಂಥ ಬೇರೆ ಬೇರೆ ದೂರದ ಊರುಗಳಿಗೆ ಹೋಗಿ ತರಬೇತಿಯನ್ನು ಮಾಡಬೇಕಾಗಿತ್ತು. ಖರ್ಚು, ಅವರ ವಾಸ್ತವ್ಯ, ಫೀಸು ಇವೆಲ್ಲ ದುಬಾರಿ ಆಗ್ತಾ ಇತ್ತು. ಹಾಗಾಗಿ ತಾವೆಲ್ಲರೂ ಈ ಸುತ್ತಮುತ್ತಲ ನಮ್ಮ ಗ್ರಾಮದ ಮಕ್ಕಳಾಗಿರೋದ್ರಿಂದ ತಾವೆಲ್ಲ ಇಲ್ಲಿ ತರಬೇತಿ ಹೊಂದ್ತಾ ಇದ್ದೀರಿ, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ವಿಶ್ವ ಜಾನಪದ ದಿನವನ್ನ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಆಗಸ್ಟ್ 22ನೇ ತಾರೀಕು ಈ ಒಂದು ದಿನ ಪ್ರತಿ ವರ್ಷನೂ ಬರ್ತಾ ಇದೆ. ನಮಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಮಿತಿಗೆ ನೇಮಕ ಮಾಡಿದ್ರಿಂದ ನಾನು ಅಲ್ಲಿ ಓಡಾಟ ಇರಬೇಕಾಗ್ತು. ಅದರಿಂದ ಈ ತಿಂಗಳ ಕೊನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ ಜಾನಪದಕ್ಕೆ ಏನು ಕೊರತೆ ಇಲ್ಲ. ಯಾಕೆಂದ್ರೆ ಜಾನಪದದ ತವರೂರು ಅಂತಲೇ ಮಳವಳ್ಳಿಯನ್ನ ಬಹಳಷ್ಟು ಜನ ಪರಿಗಣಿಸಿದ್ದಾರೆ. ಜಾನಪದವಿಲ್ಲದ ಊರಿಲ್ಲ ಮಳವಳ್ಳಿ ತಾಲೂಕಿನಲ್ಲಿ. ಇಲ್ಲಿ ಬಹಳಷ್ಟು ಜನ ನೀಲಗಾರರು ಈ ಮಳವಳ್ಳಿ ತಾಲೂಕಿನಲ್ಲಿ ಮಹದೇಶ್ವರ, ಮಂಟೇಸ್ವಾಮಿ ಮತ್ತೆ ಸಿದ್ದಪ್ಪಾಜಿ ಇವರುಗಳು ನಡೆದಾಡಿದಂಥ ಈ ನೆಲದಲ್ಲಿ ಅವರುಗಳ ಬಗ್ಗೆ ಹಾಡನ್ನು ಕಟ್ಟಿ, ಕಥೆಗಳನ್ನು ಕಟ್ಟಿ ಆಡ್ತಕ್ಕಂಥ ಬಹಳಷ್ಟು ನೀಲಗಾರರು ಈ ನೆಲದಲ್ಲಿ ಇದ್ದಾರೆ. ಅದಲ್ಲದೆ ಇಲ್ಲಿ ಜನಪದ ಕಲಾವಿದರು, ಜನಪದ ಹಾಡುಗಾರರೇ ಬೇರೆ ಒಂದು ಗುಂಪಾದರೆ, ಜನಪದ ಕಲೆಗಾರರು ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶಿಸಿದಂತ ಬಹಳಷ್ಟು ಜನರಿದ್ದಾರೆ. ಮಳವಳ್ಳಿ ಮಹಾದೇವ ಸ್ವಾಮಿ ಆಗಿರ್ಬೋದು, ಮಹಾದೇವ ಆಗಿರ್ಬೋದು, ಮತ್ತೆ ಸವಿತಾ ಚೀರ್ಪುಣಿ ಅಂತ ಒಬ್ಬ ಮಹಿಳೆ ಐದು ದೇಶಗಳಲ್ಲಿ ತನ್ನ ಪ್ರದರ್ಶನವನ್ನು ನೀಡಿ ರಾಷ್ಟ್ರಪತಿಗಳಿಂದ ಕೊಂಡಾಡಿಸ್ಕೊಂಡಿದ್ದಾರೆ. ಇವರೆಲ್ಲ ಜನಪದ ಹಾಡುಗಾರರು. ಆಕಾಶವಾಣಿಯಲ್ಲಿ, ಮೈಸೂರು ಆಕಾಶವಾಣಿ, ಬೆಂಗಳೂರು ಆಕಾಶವಾಣಿ ಮತ್ತೆ ಟಿವಿಗಳಲ್ಲಿ ತಮ್ಮ ಹಾಡುಗಳನ್ನು ಎ ಗ್ರೇಡ್ ಕಲಾವಿದರು ಅಂತ ಪರಿಗಣಿಸಿ ಆಕಾಶವಾಣಿಯಲ್ಲಿ ಹಾಡುವಂತಹ ಕಲಾವಿದರುಗಳಿದ್ದಾರೆ. ಇಲ್ಲಿ ಬಹಳಷ್ಟು ಜನ, ನಾನು ಮರ್ತಿದ್ದೆ ನೋಡಿ, ಮಳವಳ್ಳಿನಲ್ಲಿ ರಂಗಭೂಮಿ ಕಲಾವಿದೆ ಈಗ ತಾನೇ ನಮ್ಮ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರ ಹೆಸರು ಭಾಗ್ಯರಾಜ್ ಅಂತ. ಇವರು ಅನೇಕ ಧಾರಾವಾಹಿಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಪ್ರದರ್ಶನ ಮಾಡಿ ಅವರ ಒಂದು ಕಲೆಯನ್ನ ಅನೇಕ ಕಡೆ ವರ್ತಿಸಿದ್ದಾರೆ. ಅವರು ಕೂಡ ಹಾಡುಗಳನ್ನ ಹಾಡ್ತಾರೆ ನಿಮ್ಮ ಮುಂದೆ. ಆ ಒಂತಹದ್ದೊಂದು ಕಲೆಯನ್ನ ನೀವು ಈ ನೆಲದಲ್ಲಿ ಇರ್ತಕ್ಕಂಥ ಕಲೆಗಾರರು ಹಾಡುವುದನ್ನ ನೀವು ಸವಿಬೇಕು. ಜನಪದದ ಒಂದು ಸೊಗಡನ್ನ ಆ ಬೇರು ಸಹಿತ ನಮ್ಮ ಪೂರ್ವಿಕರು ಮಾಡಿದಂತ, ಆಡಿದಂತ, ಆಚರಿಸಿದಂತ ವಿಧ ವಿಧವಾದ ಆ ಆಚರಣೆಗಳನ್ನ ಹಾಡುಗಳ ಮುಖಾಂತರ ನಮ್ಮ ಜನಪದ ರತ್ನ ಅಪ್ಪಗೆರೆ ತಿಮ್ಮರಾಜ್ ಅವರು ತಮ್ಮನ್ನೆಲ್ಲ ರಂಜಿಸ್ತಾರೆ. ತಾವೆಲ್ಲ ಸಾವಧಾನದಿಂದ ಕೂತು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವೆಲ್ಲ ಕೊನೆಯ ತನಕ ಇದ್ದು ಇದನ್ನ ನೋಡಬೇಕು ಅಂತ ಹೇಳಿ ತಮ್ಮೆಲ್ಲರನ್ನ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್.